ಇಂದು ವರ್ಷದ ಮೊದಲ ಅಮಾವಾಸ್ಯೆಯಾಗಿರುವ ಹಿನ್ನೆಲೆ ನಾಡಿನಾದ್ಯಂತ ಆಸ್ತಿಕರು ಇಷ್ಟ ದೇವರ ದರ್ಶನ ಪಡೆದು ಪುನೀತರಾದರು. ಇತ್ತ ಪುಣ್ಯಭೂಮಿ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠಕ್ಕೂ ಕೂಡ ಸದ್ಭಕ್ತರ ದಂಡೆ ಹರಿದು ಬಂದಿದ್ದು, ಇಡೀ ಮಠದ ಆವರಣ ಸಿದ್ಧಾರೂಢಮಯವಾಗಿತ್ತು. ಹೌದು, ಇಂದು ವರ್ಷದ ಮೊದಲ ಅಮಾವಾಸ್ಯೆ ಅಂದರೆ ಎಳ್ಳು ಅಮಾವಾಸ್ಯೆ ಇದ್ದು, ಈ ಹಿನ್ನೆಲೆ ಸಿದ್ಧಾರೂಢ ಮಠಕ್ಕೆ ಸದ್ಭಕ್ತರು ಆಗಮಿಸಿ ಸಿದ್ಧಾರೂಢರ ಕೃಪೆಗೆ ಪಾತ್ರರಾದರು. ಇನ್ನು ಎಳ್ಳು ಅಮಾವಾಸ್ಯೆಯು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹೆಚ್ಚು ಮಹತ್ವದ ಅಮಾವಾಸ್ಯೆಯಾದ್ದರಿಂದ ಮಠದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಬೆಳಿಗ್ಗೆಯಿಂದಲೇ ವಿಶೇಷ ಪೂಜೆ ಅರ್ಚನೆಗಳನ್ನು ಪೂರೈಸಲಾಯಿತು. ಇನ್ನು ಸಾವಿರಾರು ಜನ ಭಕ್ತರು ಪೂಜೆ ಅಭಿಷೇಕ ಪೂರೈಸಿದ್ದಲ್ಲದೆ ಸಿದ್ಧಾರೂಢರ ದರ್ಶನ ಪಡೆದು ಪುನೀತರಾದರು. ಜೊತೆಗೆ ಮಹಾಪ್ರಸಾದ ಸ್ವೀಕರಿಸಿ ಸಿದ್ಧಾರೂಢರ ಕೃಪೆಗೆ ಪಾತ್ರರಾದರು. ಈ ವೇಳೆ ಮಾತನಾಡಿದ ಸಿದ್ಧಾರೂಢ ಟ್ರಸ್ಟ್ ಕಮಿಟಿಯ ಚೇರ್ಮನ್ ಆದ ಬಸವರಾಜ ಕಲ್ಯಾಣ್ ಶೆಟ್ಟರ್ ಅವರು, ಇಂದು ವರ್ಷದ ಮೊದಲ ಅಮಾವಾಸ್ಯೆಯೂ ಆದ್ದರಿಂದ ಹುಬ್ಬಳ್ಳಿಯೂ ಸೇರಿದಂತೆ ಅನೇಕ ಜಿಲ್ಲೆಯ ಭಕ್ತರು ಮಠಕ್ಕೆ ಆಗಮಿಸಿದ್ದಾರೆ. ಮಠದಲ್ಲಿ ಇಂದು ಬೆಳಗಿನಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದು, ಭಕ್ತರಿಗಾಗಿಯೇ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಇವತ್ತಿನ ದಿನ ವಿಶೇಷವಾಗಿ ಸೋಮವಾರ ಎಳ್ಳು ಅಮಾವಾಸ್ಯೆ ಇರೋದ್ರಿಂದ ಹಳ್ಳಿ ಜನ ಭಾಳ ಹಳ್ಳಿಯಿಂದ ಉತ್ತ ಸುಮಾರು ಅನೇಕ ಗ್ರಾಮಗಳಿಂದ ಜನ ಬಂದು ಇವತ್ತು ದರ್ಶನ, ಅಜ್ಜನ ದರ್ಶನ ತಗೊತಾ ಇದ್ದಾರೆ. ಪ್ರತಿ ಸೋಮವಾರಕ್ಕಿಂತ ಈ ಸೋಮವಾರ ಹೆಚ್ಚಿಗೆ ಒಂದು ಭಕ್ತರ ದರ್ಶನ ಇದೆ. ಅದಕ್ಕಾಗಿ ನಾವು ವಿಶೇಷವಾದಂಥ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ಮೂರು ಕಡೆ ಎಷ್ಟೇ ಜನ ಬಂದರೂ ಪ್ರಸಾದಕ್ಕೆ ಯಾರಿಗೂ ಅಡೆತಡೆ ಆಗಲಾರ್ದಂಗೆ ಶ್ರೀಮಠದ ಒಂದು ಟ್ರಸ್ಟ್ ಕಮಿಟಿ ವ್ಯವಸ್ಥೆ ಮಾಡಿದೆ.
ಇದೇ ವೇಳೆ ದೂರ ದೂರುಗಳಿಂದ ಮಠಕ್ಕೆ ಆಗಮಿಸಿದ್ದ ಸಿದ್ಧಾರೂಢ ಭಕ್ತರು ಮಾತನಾಡಿ, ಈ ವಿಶೇಷ ದಿನದಂದು ಶ್ರೀಮಠಕ್ಕೆ ಭೇಟಿ ನೀಡಿ ಖುಷಿಯಾಗಿದೆ. ವರ್ಷದ ಮೊದಲ ಅಮಾವಾಸ್ಯೆಯೂ ಆಗಿದ್ದು, ಇಂದು ಮಠಕ್ಕೆ ಬಂದು ಸಿದ್ಧಾರೂಢರ ಆಶೀರ್ವಾದ ಕೋರಲಾಯಿತು ಎಂದು ತಿಳಿಸಿದರು.
ವರ್ಷದ ಪ್ರಥಮ ಅಮಾವಾಸ್ಯೆ ಆದ ಕಾರಣ ನಾವು ಶ್ರೀಮಠಕ್ಕೆ ಬಂದು ದರ್ಶನ ಪಡೆದುಕೊಳ್ತಾ ಇದ್ದೀವಿ. ಮತ್ತು ನಾವು ಪ್ರತಿ ಅಮಾವಾಸ್ಯೆಗೂ ಬರ್ತೀವಿ. ಆದರೆ ಈ ವರ್ಷದ ಪ್ರಥಮ ಅಮಾವಾಸ್ಯೆನ ನಾವು ವಿಶೇಷನ ಬಂದಿದ್ದೀವಿ. ದೂರಿಂದ ನಾವು ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲೆ ಹರಗಿರಿಂದ ಬಂದಿದ್ದೀವಿ ಸರ. ನಾವು ಮಠಕ್ಕೆ ನಡ್ಕೊಳ್ತಿಂದ ಒಳ್ಳೇದಾಗಿದೆ ನಮ್ಗೆ, ಮುಂದೆ ಒಳ್ಳೇದಾಗ್ತದೆ ಅನ್ನೋ ಒಂದು ನಿರೀಕ್ಷೆ ಐತಿ. ಆದ ಕಾರಣ ಖಾಯಂ ಬರ್ತೀವಿ ರೀ ಸರ್.
ಬಿಜಾಪುರ ಡಿಸ್ಟಿಕ್ದವ್ರು ರೀ, ತಾಳಿಕೋಟೆ ಊರು, ಏನು ತಾಲೂಕು ತಾಳಿಕೋಟೆ. ಅಲ್ಲಿದ್ದು ಬಂದೆವು. ಇಲ್ಲಿ ಬೀಗ್ರು ಅದಾರೆ, ಬೀಗ್ರಿಗೆ ಭೇಟಿಯಾಗಿ ಸಿದ್ಧಾರೂಢ ಸ್ವಾಮಿಗಳು ದರ್ಶನ ಪಡೆದಕ್ಕೆ ಹೋಗ್ಬೇಕಂತ ನಾವು ಬಂದ್ವಿ. ನಮ್ಮ ಇವತ್ತು ಅಮಾವಾಸ್ಯೆ ಅದಲ್ಲ ರೀ, ಅಮಾವಾಸ್ಯೆ ಸಲುವಾಗಿ ಭಾಳ ನಮ್ಮ ಹಿಂದೂ ಧರ್ಮದವರು ಎಲ್ಲರೂ ಬರ್ತಾರೆ ಇಲ್ಲಿ. ಲಿಂಗಾಯತ ಸಮಾಜದವ್ರು ಭಾಳ ಹೆಚ್ಚಿನ ಹೆಚ್ಚು ಇರ್ತಾರೆ. ಏನು ರೀ, ಇವ್ರ ಪವಾಡನು ಎಲ್ಲ ಭಾರತ ದೇಶದಾಗ ಅದ ಸಿದ್ಧಾರೂಢ ಸ್ವಾಮಿಗಳದು.
ಎರಡು ಸಾವಿರ ಇಪ್ಪತ್ನಾಲ್ಕರ ಮೊದಲನೇ ಅಮಾವಾಸ್ಯೆ ಆದ ಈ ಕಾರ್ಯಕ್ರಮ ಆದ ನಾವು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಎಂ ತಿಮ್ಮಾಪುರ ಗ್ರಾಮದಿಂದ ಬಂದಿದ್ದೀವಿ. ಅಂದರೆ ಇದು ಈ ವರ್ಷದ ಮೊದಲನೇ ಅಮಾವಾಸ್ಯೆ ಆದ ಕಾರಣ ನಾವು ಸಿದ್ಧಾರೂಢ ಭಕ್ತರಾದ ಕಾರಣ ಅಲ್ಲಿದ್ದೇ ಬಸ್ಸಲ್ಲಿ ಪ್ರಯಾಣ ಮಾಡಿ ಬಂದಿದ್ದೇವೆ ಅಂತ ಹೇಳಿ ನಾನು ಎರಡು ಮಾತು.
ಮೊದಲೇ ಅಮಾವಾಸ್ಯೆನ ಇದು ವರ್ಷ ಪೂರ್ತಿ ಚೆನ್ನಾಗಿರಲಿ. ಸೊ ಎಲ್ಲರ ಸಿದ್ಧಾರೂಢ ಆಶೀರ್ವಾದ ಮೊದಲಿನ ಥರನೇ ಐತಿ. ಸೊ ಇನ್ನೂ ಬೆಳ್ಕೊಂತ ಹೋಗ್ತಾ ಇದೆ ಜನಸಂಖ್ಯೆ. ಸೊ ಪ್ರತಿ ವರ್ಷ ಅದು ಬೆಳ್ಕೊಂತ ಹೋಗ್ದಂಗೆ ಜನಗೆ ಬಂದು ಅದನ್ನು ಅಜ್ಜನ ತೀರಿಸ್ತಾನೆ. ಸೊ ಅವ್ರದ್ದೇನು ಕಾರ್ಯರೂಪಕ್ಕೆ ತರ್ತಾನೆ ಎಲ್ಲ, ಏನು ಅನು ಅವ್ರದ್ದೇನಾದರೂ ಅನಿಸಿಕೆ ಇದೆಲ್ಲ, ಸೊ ಎಲ್ಲ ಕಾರ್ಯರೂಪಕ್ಕೆ ತರ್ತಾನೆ ಅಜ್ಜ. ಸೊ ಅದು ಭರೋಸೆ ಎಲ್ಲರ ಮೇಲೆ ಐತಿ, ಸಿದ್ಧಾರೂಢ ಆಶೀರ್ವಾದವೂ ಐತಿ. ಹಾಗೆ ನಮ್ಮ ಹುಬ್ಳಿದ ಜನಕ್ಕೂ ಸಿದ್ಧಾರೂಢ ಮೇಲೆ ಆಶೀರ್ವಾದ ಐತಿ.
ಒಟ್ನಲ್ಲಿ ಕೋಟ್ಯಾಂತರ ಭಕ್ತರನ್ನು ಹೊಂದಿರುವ ಶ್ರೀ ಸಿದ್ಧಾರೂಢ ಮಠಕ್ಕೆ ಇಂದು ಸಾವಿರಾರು ಭಕ್ತರ ದಂಡು ಹರಿದು ಬಂದಿದ್ದು, ಎಲ್ಲೆಡೆ ಓಂ ನಮಃ ಶಿವಾಯ ಘೋಷವಾಕ್ಯ ಕೇಳಿಬಂತು. Nine live news Hubballi.